ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ದಲಿತ ಪರ ಸಂಘಟನೆಗಳು ಇಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ದಲಿತ ವಿರೋಧ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಿರುವ ಮಧ್ಯೆ ಪ್ರವೇಶಿಸಿದ ಪೊಲೀಸರು ಪ್ರತಿಭಟನೆ ತಡೆಯಲು ಮುಂದಾಗಿದ್ದಾರೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸೋತೆ ಇಲ್ಲ, ಸೋತೆ ಇಲ್ಲ, ಸೋಲುವುದಿಲ್ಲ, ಸೋಲುವುದಿಲ್ಲ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ಗಂಧದ ನಾಡು, ಶ್ರೀಗಂಧದ ಬೀಡು ಪ್ರಖ್ಯಾತಿಯನ್ನ ಹೊಂದಿದ ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ ಇವರು ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳನ್ನು ಮೈಸೂರು ಸ್ಯಾಂಡಲ್ ಸಾಬೂನು ಮೇಳ ಇದೇ ನಿಮ್ಮ ದಾವಣಗೆರೆಯಲ್ಲಿ ಪ್ರದರ್ಶನ ಹಾಗೂ ಮಾರಾಟ. ದಿನಾಂಕ 16/9/24ರಿಂದ 25/9/2024ರವರೆಗೂ, ಸಮಯ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನಿರಂತರವಾಗಿ ಪ್ರದರ್ಶನ ಮಾರಾಟ ಸೇವೆಯಲ್ಲಿ ಲಭ್ಯವಾಗಿದ್ದು, ಸ್ಥಳ ದಾವಣಗೆರೆ ಹೃದಯ ಭಾಗದಲ್ಲಿರುವ ಶ್ರೀಮದ್ ಅಭಿನವ ರೇಣುಕಾ ಮಂದಿರ, ದಾವಣಗೆರೆಯಲ್ಲಿ. Mysore Sandal Gold, Mysore Sandal Millennium, Mysore Sandal Centennial, Mysore Sandal body wash, Mysore Sandal Rose, Mysore Sandal baby soap, Mysore Sandal Gold Sixer Wave turmeric soap, Mysore Sandal talcs, Mysore Sandal cleanser, Mysore Sandal ಅಗರಬತ್ತಿಗಳು, ಮೈಸೂರು sandal Dhoop, Mysuru detergent powder, Point Advance liquid detergent, hand wash, Mysuru Sandal oil, Mysuru detergent cake, gift pack ಹೀಗೆ ಹಲವು ಉತ್ಪನ್ನಗಳು ನಮ್ಮ ದೇಶದಲ್ಲಿ ಅಲ್ಲದೆ ವಿದೇಶದಲ್ಲೂ ಪ್ರಖ್ಯಾತಿ ಹೊಂದಿದ ಖ್ಯಾತಿ ನಮಗಿದೆ. ಅಲ್ಲದೆ ನಮಗೆ ವಿವಿಧ ಕಂಪನಿಗಳು ಜಿದ್ದಾಜಿದ್ದಿಗೆ ಇರೋ ಸ್ಥಿತಿಯಲ್ಲಿ ನಮ್ಮ ಉತ್ಪನ್ನ ಮುಂಚೂಣಿಯಲ್ಲಿರೋದು ಹೆಮ್ಮೆ, ನಮಗೆ ಹೆಮ್ಮೆಯ ಸಂಗತಿ. ನಮ್ಮ ಉತ್ಪನ್ನಗಳ ಗುಣಮಟ್ಟವನ್ನ ಸ್ವತಃ ತಾವು ಪ್ರದರ್ಶನ ಮೇಳವನ್ನ ಭೇಟಿಯಾಗಿ ಉತ್ಪನ್ನಗಳ ಗುಣಮಟ್ಟವನ್ನ ಪರೀಕ್ಷಿಸಿ ಇಚ್ಛೆ ಆದಲ್ಲಿ ಕರೆಸಬೇಕಾಗಿ ವಿನಂತಿ.
ಮಾಜಿ ಶಾಸಕ ಜಗದೀಶ್ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಶಾಸಕ ಪ್ರದೀಪ್ ಈಶ್ವರ್ ದಲಿತ ವಿರೋಧಿ ಎಂದು ಆಕ್ರೋಶ ವ್ಯಕ್ತಪಡಿಸಿ ಇಂದು ನಗರದ ಜೈಭೀಮಾ ಹಾಸ್ಟೆಲ್ ರಸ್ತೆ ಬದಿ ಪ್ರತಿಭಟನೆಗೆ ಮುಂದಾಗಿದ್ದರು.
ಅದರಂತೆ ಸೆಪ್ಟೆಂಬರ್ 19ರ 12 ಗಂಟೆಗೆ ದಲಿತರ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ದು, ಶಾಸಕ ಪ್ರದೀಪ್ ಈಶ್ವರ್ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸುಳ್ಳು ಮಾಹಿತಿ ನೀಡಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಲ್ಲದೆ ಕಾಂಗ್ರೆಸ್ ಪಕ್ಷದ ಯೂತ್ ಅಧ್ಯಕ್ಷ ಸ್ಥಾನಕ್ಕೂ ಸಹ ಅಡ್ಡಿಪಡಿಸಿ ದಲಿತ ವಿರೋಧ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಗಿತ್ತು.
ಅಂದ್ರೆ ನನಗೆ ಜಾಸ್ತಿ ಲವ್ ಸರ್. ಅವನಿಗೋಸ್ಕರ ನಾವು ಬದುಕಿರೋದು. ನಾವು ಮನೆಯಲ್ಲಿ 14 ವರ್ಷ ನನಗೆ ಮದುವೆ ಆಗಿ, ನಮ್ಮ ಅಣ್ಣಗೆ 15-16 ವರ್ಷ ಆಗಿದೆ. ಯಾವತ್ತು ನಾವು ಇಬ್ಬರು ಜೊತೆಯಲ್ಲೇ ಕೂಡ ಒಂದೇ ಮನೆಯಲ್ಲಿದ್ದಾರೆ. ಅವ್ರಿಗೆ ಇವತ್ತು ಧಮಕಿ ಆಗೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪಾಪ ಅವನು ಎಲ್ಲಾರು ಒಂದಾಗ್ ಹೋಗ್ತಾ ಇದ್ದಾರೆ, ನೀನ್ ಯಾಕೆ ಹಾಳಾಗಿ ಹೋಗ್ತಾ ಇದೀಯ ಅನ್ನೋ ಒಂದು ಉದ್ದೇಶಕ್ಕೆ ಪಾಪ ಅವನು ಒಂದು ವಾಯ್ಸ್ ಮೆಸೇಜ್ ಹಾಕಿದ್ದಾನೆ. ಅವತ್ತಿದೆ ನಾನೇನಾದ್ರೂ ತಪ್ಪು ಮಾಡಿದ್ದೆ ನನ್ನ ಹಿಸ್ಟ್ರಿಯಲ್ಲಿ ಸರ್, ನಾನು ಮಾಡ್ಕೊಂಡಿರೋ ಮದುವೆಯಲ್ಲಿ ಮಾತ್ರ ನಾನು ತಪ್ಪು ಮಾಡಿದ್ದೀನಿ ಸರ್. ಏನೋ ನನಗೆ ಅವತ್ತು ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ನಾನು ಮಾಡ್ಕೊಂಡಿರೋ ಮದುವೆಯಲ್ಲಿ ನಾನು ನಮ್ಮ ಹೆಂಡತಿಗೆ ಮೋಸ ಮಾಡಿದ್ದೀನಿ ಹೊರತು ನಮ್ಮ ಹುಡುಗಿಗೆ. ಅದನ್ನ ನಾನು ಯಾವ ತರ ತಿದ್ಕೊಂಡು ನಮ್ಮ ಮನೆಯಲ್ಲಿ ನಮ್ಗೆ ಲಕ್ಷ್ಮಿ ತರ ಇಟ್ಕೊಬೇಕು ಇಟ್ಕೊಂಡಿದ್ದೀನಿ, ನಮ್ಮ ತಾಯಿ ತರ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಮೋಸ ಮಾಡಿ, ನಾನು ಮಾಡಿದ್ರೆ ಮೋಸ ಏನಾದ್ರು ಜನಗಳಿಗೆ ಕೇಳೋದು ಅದೊಂದೇ, ನಾನೇನಾದ್ರೂ ಮೋಸ ಮಾಡಿದ್ರೆ ನನ್ನ ಹೆಂಡತಿ ವಿಚಾರದಲ್ಲಿ ಮಾತ್ರ ಅಷ್ಟೇ. ನಾನು ಯಾವತ್ತು ಇರೋದು ಇದೇ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತೀನಿ. ಇದೇ ತರ ಏನಾದ್ರೂ ಆಗ್ಲಿ ಧೈರ್ಯವಾಗಿ ನಿಂತ್ಕೊಂತೀನಿ. ಸಾಯ್ದಿರ ಬದುಕಿದ್ರೆ ಏನ್ ಬೇಕಾದ್ರೂ ಎದ್ಸಕ್ ರೆಡಿ ಇರ್ತೀನಿ ಸರ್. ಆದ್ರೆ ಯಾವತ್ತೇ ಆಗ್ಲಿ ಚೇಳ ತರ ಭಯ ಇಕ್ಸಿದ್ರೆ ಏನೋ ಒಂದ್ ಇದ್ರ ತರ ನಾನು ಓಡೋಗೋಣ ಅಂತಾನಲ್ಲ ಸರ್. ಇದು ಪ್ರದೀಪ್ ಈಶ್ವರ್ಗೆ ಹೇಳ್ತಾ ಇದ್ದೀನಿ, ಇದೇ ತರ ಪದೇ ಪದೇ ನನಗೇನಾದ್ರೂ ಟಾರ್ಚರ್ ಕೊಟ್ರೆ ಒಂದಲ್ಲ ಒಂದಿನ ನನಗೇನಾದ್ರೂ ಆದ್ರೆ ನೀನೇ ಭರಿಸ್ಬೇಕು ಅದನ್ನ. ನನ್ನ ಮಕ್ಕಳಿಗೆ ಆಗ್ಲಿ ಏನೇ ಆಗ್ಲಿ ಏನಾದ್ರೂ ಪ್ರದೀಪ್ ಈಶ್ವರ್ ಇದೇ ತರ ಕಿರುಕುಳ ಕೊಟ್ರೆ ನಾವು ಅದನ್ನ ಬಿಡೋದಿಲ್ಲ. ಯಾವುದೇ ಇದೇ ಹೋರಾಟ ಮಾಡೇ ಮಾಡ್ತೀವಿ. ಹೋರಾಟದಕ್ಕಿಂತ ಹೋರಾಟ ಸರ್, ಪ್ರತಿಯೊಬ್ಬರು ಹೋರಾಟದಿಂದ ಗೆದ್ಕೊಂಡ್ ಬರ್ತಾರೆ. ಹೋರಾಟಕ್ಕೂ ಬೆಲೆ ಸಿಗಲ್ಲ ಸರ್, ಯಾರು ಕೇಳಲ್ಲ ಸರ್. ಏನ್ ಇದು ನಾವು ಮಾಡಿದ ತಕ್ಷಣ ಇದೆಲ್ಲ ಸರೋಗುತ್ತೆ ಅನ್ನೋದು ಅಲ್ಲ ಸರ್. ಎಲ್ಲ ನೋಡಿ ಸರ್, 1,000 ಜನ ಇರ್ತಾರೆ, ಒಂದ್ 150 ಜನ ನನ್ ಬೆಂಬಲಕ್ಕೂ ನಿಂತ್ಕೊಬೋದು, 150 200 300 ಜನ MLA ಪರವಾಗೂ ನಿಂತ್ಕೊಬೋದು, ಇನ್ನೊಂದು 500 600 ಜನ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ ಸರ್. ಇದು ರಾಜಕಾರಣ ಸರ್. ಏನೋ ನಾನು ಬಂದಿಲ್ಲ ಕುತ್ಕೊಂಡಿದ್ದ ತಕ್ಷಣ ನಾನೇನೋ ಗೆದ್ಬಿಡ್ತೀನಿ ಅಂತ ನಾನೇನು ಬಂದಿಲ್ಲ ಸರ್. ನನ್ನ ಛಲಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಸರ್. ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೂ ಅಷ್ಟೇ ಹೇಳ್ತಾ ಇರೋದು, ನಮ್ಮ ಶಿವಶಂಕರ್ ರೆಡ್ಡಿ ಅಣ್ಣ, ಸುಬ್ಬಾರೆಡ್ಡಿ ಅಣ್ಣ ಅವ್ರು ಎಲ್ಲರಿಗೂ ಇದನ್ನು ಟಾರ್ಚರ್ ಸರ್. ನಿಜವಾಗ್ಲೂ ಸರ್, ಅವ್ರ ಪಾಪ ಹೇಳ್ಕೊಳಕ್ಕಾಗಲ್ಲ, ಅಧಿಕಾರದಲ್ಲಿ ಇರ್ತಾರೆ, ಹೇಳ್ಕೊಳಕ್ಕಾಗಲ್ಲ ಪಾಪ ಅವ್ರಿಗೂನು. ಪಾಪ ನಮ್ಮನ್ನ ಏನೋ ಒಂಥರ ಮಾತಾಡಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಆ ರೀತಿ ಆಗೋಗ್ಬಿಟ್ಟೈತೆ.